ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನಮ್ಮ ದೇಶದ ಮೂಲವೇ ವೇದ. ವೇದ ಮುಂದೆ ಬಂದರೆ ಮಾತ್ರ ಭಾರತ ಜಗದ್ಗುರುವಾಗಲು ಸಾಧ್ಯವಿದೆ. ಸ್ವರ್ಣವಲ್ಲಿ ಹಸಿರು ಸ್ವಾಮಿ. ಹುಚ್ಚು ನಾಯಿ ಕಚ್ಚಿ ರೇಬಿಸ್ ರೋಗದಿಂದ ಜನರೆದುರು ನರಕಯಾತನೆ ಅನುಭವಿಸಿ ಮೃತಪಟ್ಟ ಹೋರಿ ಸ್ಥಳೀಯ ಸಂಸ್ಥೆಗೆ ಹಿಡಿಶಾಪ ಹಾಕಿದ ಜನತೆ. ಉದ್ವೇಗದ ಭಾಷಣದಲ್ಲಿ ತಪ್ಪು ಮಾತನಾಡಿ ತಪ್ಪಿನ ಅರಿವಾದ ಬಳಿಕ ಕೈ ಮುಗಿದ ಸಂಸದ ಅನಂತಕುಮಾರ್. ಶಿರಸಿಯಲ್ಲಿ ಪ್ರಪ್ರಥಮ ಬಾರಿಗೆ ನಡೆದ ಸಾವಿರಾರು ಜನರು ಪಾಲ್ಗೊಳ್ಳುವ ಮೂಲಕ ಹೊಸ ಇತಿಹಾಸ ಬರೆದ ವೇದ ಶೋಭಾಯಾತ್ರೆ. ಮುಳುಗು ತಜ್ಞ ಹಾಗೂ ನೀರಿನಲ್ಲಿ ಮುಳುಗಿ ಸಾವು ಕಂಡಿದ್ದ ಒಂದೇ ಕುಟುಂಬದ ಶವವನ್ನು ಮೇಲಕ್ಕೆ ತಂದುಕೊಟ್ಟ ನಿಜವಾದ ಹೀರೋ ಗೋಪಾಲ್ ಗೌಡ ಇವರಿಗೆ ರಹಮಾನಿಯ ಹಾಲ್ನಲ್ಲಿ ಹೃದಯಸ್ಪರ್ಶಿ ಸನ್ಮಾನ. ಕಾರವಾರದ ಧರ್ಮ ಪ್ರಾಂತ್ಯಕ್ಕೆ ಹೊಸ ಬಿಷಪ್ ಆಗಿ ರೆವರೆಂಡ್ ಫಾದರ್ ಡುಮಿಂಗ್ ಡೈಸ್ ನೇಮಕ. ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಅಂಗವಾಗಿ ಮನೆ ಮನೆಗೂ ತೆರಳಿ ಜಾಗೃತಿ ನಡೆಸುತ್ತಿರುವ ಪೊಲೀಸ್ ಇಲಾಖೆ. ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಿಎ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಸಾಧನೆ ಮಾಡಿರುವ ಕುಮಾರಿ ಸೂಕ್ಷ್ಮಾಚಾರ್ಯ. ಜಗತ್ತಿನ ಅತ್ಯಂತ ಪ್ರಾಚೀನ ಸಾಹಿತ್ಯ ಎಂದರೆ ಅದು ವೇದ ಸಾಹಿತ್ಯ. ಆ ಸಾಹಿತ್ಯ ಹೈಮಾಸ್ಕ್ ದೀಪ ಇದ್ದಂತೆ ಎಲ್ಲ ವಿಷಯದ ಮೇಲೂ ಬೆಳಕು ಚೆಲ್ಲುತ್ತದೆ ಎಂದು ಸ್ವರ್ಣವಲ್ಲಿಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು ನುಡಿದರು. ಅವರು ಯೋಗ ಮಂದಿರದಲ್ಲಿ ವೇದ ಶೋಭಾಯಾತ್ರೆ ಸಂಪನ್ನಗೊಂಡ ಬಳಿಕ ಶಿಷ್ಯವೃಂದದವರನ್ನು ಉದ್ದೇಶಿಸಿ ಮಾತನಾಡಿದರು. ಶೋಭಾಯಾತ್ರೆ ಮತ್ತು ಸಭೆಯಲ್ಲಿ ಉಪಸ್ಥಿತರಿದ್ದ ಕೂಡಲಿ ಶೃಂಗೇರಿ ಮಹಾಸಂಸ್ಥಾನದ ಶ್ರೀ ಅಭಿನವ ಶಂಕರ ಭಾರತಿ ಮಹಾಸ್ವಾಮಿಗಳು, ಶ್ರೀ ಮನ್ನಲೆ ಮಾವಿನ ಮಠದ ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮೀಜಿಗಳು ಹಾಗೂ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉಪಸ್ಥಿತರಿದ್ದರು.
ನಮ್ಮೆಲ್ಲರ ಮೂಲ ವೇದ. ಬರೀ ನಮ್ಮ ದೇಶದ ಜನರಿಗೆ ಮಾತ್ರ ಅಲ್ಲ, ಇಡೀ ವಿಶ್ವದ ಇಡೀ ವಿಶ್ವದ ಅತ್ಯಂತ ಪ್ರಾಚೀನ ಸಾಹಿತ್ಯ ವೇದಗಳು. ಬರೀ ಪ್ರಾಚೀನ ಅನ್ನೋ ಕಾರಣಕ್ಕೆ ಮಾತ್ರ ಅದು ಶ್ರೇಷ್ಠ ಅಂತಿಲ್ಲ, ಅದಕ್ಕೆ ಅದರದ್ದೇ ಶ್ರೇಷ್ಠತೆಯೂ ಇದೆ. ವಿಶ್ವದ ಎಲ್ಲ ದಾರ್ಶನಿಕರು ಅದರ ಮೇಲೆ ತುಂಬ ಅಧ್ಯಯನ ಮಾಡಿದ್ರಿಂದಲೇ ಈ ಮಾತು ಬಂದಿದೆ. ಅದು ಪ್ರಾಚೀನ ಅನ್ನೋ ಕಾರಣಕ್ಕೆ ಮಾತ್ರ ನಾವು ಗೌರವಿಸ್ಬಿಡ್ತೀವಿ, ಆದ್ರೆ ಹಾಗಲ್ಲ. ಪ್ರಾಚೀನತೆ ಜೊತೆ ಶ್ರೇಷ್ಠತೆಯನ್ನು ಕೂಡ ಕೂಡ್ಕೊಂಡಿದೆ. ವಿಶ್ವದ ಅತಿ ಪ್ರಾಚೀನದಲ್ಲಿ ವಿವಾದ ಇಲ್ಲ.
ನಮ್ಮ ದೇಶದ ಹಾಗೇನೆ ತುಂಬ ದೀರ್ಘ ಇತಿಹಾಸ ಅವರ ದೇಶದಲ್ಲಿ ಪ್ರಾಚೀನ ಗ್ರಂಥಗಳು ಕೂಡ ಇದ್ದಾವೆ.
ರಕ್ಷಣೆ ಹೇಗೆ ಮಾ ಈಗ ಅನೇಕ ಪ್ರಕಾರದ ವಿನಾಶಕಾರಿ ಅಂಶಗಳು ಜಗತ್ತಿನಲ್ಲಿ ನಡೀತಾ ಇವೆ. ಅವೆಲ್ಲವೂ ಕೂಡ ಪರಿಹಾರವಾಗಿ ಜಗತ್ತಿನಲ್ಲಿ ಶಾಂತಿ ನೆಲೆಸಬೇಕು ಮತ್ತು ಜೀವನ ಸಮೃದ್ಧವಾಗಬೇಕು, ಎಲ್ಲರದ್ದು ಪರಸ್ಪರ ಸಹಯೋಗ ಇತ್ಯಾದಿಗಳು ಆಗಬೇಕು ಅಂತಂದರೆ ಈ ಪಂಚಮಹಾಯಜ್ಞಗಳು ಏನು ವೇದ ಹೇಳ್ತವೆ ಅವುಗಳು ಮತ್ತೆ ಮುನ್ನೆಲೆಗೆ ಬರಬೇಕು. ಅವುಗಳನ್ನು ಮುನ್ನೆಲೆಗೆ ತರುವ ನಿಟ್ಟಿನಲ್ಲಿ ಪಂಚಮಹಾಯಜ್ಞಗಳನ್ನು ಇವತ್ತಿನ ಕಾಲಮಾನಕ್ಕೆ ತಕ್ಕಂತೆ ಕಂಟೆಂಪ್ರರೈಸೇಷನ್ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಅನ್ನೋ ನಿಟ್ಟಿನಲ್ಲಿ ಸಂಶೋಧನೆಗಳಾಗಬೇಕು ಮತ್ತು ಅವು ಮನೆ ಮನೆಗಳಲ್ಲಿ ಆ ಈಗಾಗಲೇ ಇರುವಂಥದ್ದೇ, ಹೊಸದಾಗಿ ಏನು ತರಬೇಕಾದ್ದೇನು.
ಆದರೆ ನಾವು ಅದನ್ನು ವೇದಾಧ್ಯಯನವನ್ನು ಮಾಡಿದರೆ ಮಾತ್ರ ಅದನ್ನು ಋಣಮುಕ್ತರಾಗಲಿಕ್ಕೆ ಸಾಧ್ಯವಾಗ್ತದೆ. ಪಿತೃಋಣ ಅಂದರೆ ವೈದಿಕಾದಿಗಳನ್ನು ಮಾಡುವುದರಿಂದ ಅದರಿಂದ ನಾವು ಅದರಿಂದ ಋಣಮುಕ್ತರಾಗಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡುವಾಗ, ಯಾವುದೇ ವಿಜ್ಞಾನ ಇರ್ಬೋದು, ಒಂದು ಈಗ ನಾವು ಹೇಳಿದಾದರೆ ನಾಸಾದಲ್ಲಿ, ಅಮೇರಿಕಾದ ಪ್ರಸಿದ್ಧ ವಿಜ್ಞಾನ ಸಂಸ್ಥೆಯಾದ ನಾಸಾದಲ್ಲಿ ಅಲ್ಲಿ ಜಾಬಿಗೆ ಸೇರಿಕೊಳ್ಳಬೇಕು ಅಂತಾದರೆ, ಕೆಲಸಕ್ಕೆ ಸೇರಿಕೊಳ್ಬೇಕು ಅಂತಾದರೆ ಅವರಿಗೆ ವೇದ ಅನ್ನುವಂಥದ್ದು ಕಲ್ತಿರಲೇಬೇಕು, ತಿಳ್ಕೊಂಡಿರಬೇಕು ಅದ್ರ ಬಗ್ಗೆ ಎಂಬುದಾಗಿ ಹೇಳ್ತಾರೆ. ಆದರೆ ನಮಗೆ ಒಬ್ಬರು ಸಿಕ್ಕದವರು ಹೇಳಿದರು, ನಾಸಾದಲ್ಲಿ ಕೆಲಸ ಮಾಡುವಂತಹ ಒಬ್ಬರು, ನಾವು ನಾಸಾ ಇದ್ದಾರೆ. ಹಾಗಾಗಿ ನಾವು ವೇದವನ್ನು ಸರಿಯಾಗಿ ತಿಳ್ಕೊಂಡ್ರೆ, ಅದರಲ್ಲಿರುವಂತಹ ಜ್ಞಾನವನ್ನು ಸರಿಯಾಗಿ ತಿಳ್ಕೊಂಡ್ರೆ ನಾವು ವಿಜ್ಞಾನ ಅನ್ನುವಂಥದ್ದು ಹೊಸದಲ್ಲ, ನಾವು ವೇದದಲ್ಲಿರುವುದನ್ನೇ ಇವರು ನಮಗೆ ತಿಳಿಸ್ತಿದ್ದಾರೆ ಎಂಬುದು ನಮಗೆ ಗೊತ್ತಾಗ್ತದೆ. ಆದರೆ ನಾವೇನು ಮಾಡ್ತಿದ್ದೇವೆ ಅಂದರೆ, ಈಗಿನ ಯು ಯುವಜನತೆ ಏನು ಮಾಡ್ತಿದೆ ಅಂದರೆ.
ಯಲ್ಲಾಪುರ ರಸ್ತೆಯಲ್ಲಿ ಹುಚ್ಚು ನಾಯಿ ಕಚ್ಚಿ ರೇಬಿಸ್ ರೋಗಕ್ಕೆ ತುತ್ತಾಗಿದ್ದ ಹೋರಿಕರು ನರಕಯಾತನೆ ಅನುಭವಿಸುತ್ತಾ ಮೃತಪಟ್ಟ ಘಟನೆ ನಡೆದಿದೆ. ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ಶಾಂತಿನಗರ ಕ್ರಾಸ್ನಲ್ಲಿ ಹೋರಿಗೆ ರೇಬಿಸ್ ರೋಗ ಬಂದು ಒದ್ದಾಡುತ್ತಿತ್ತು. ಇದನ್ನು ನೋಡಿದ ದಾರಿಹೋಕರು ಹೋರಿಯನ್ನು ರಕ್ಷಿಸಲು ಶತಪ್ರಯತ್ನ ಮಾಡಿದರು. ತಾವೇ ಡಿವೈಡರ್ ಮೇಲೆ ನಿಂತು ವೇಗವಾಗಿ ಬರುತ್ತಿದ್ದ ವಾಹನಗಳಿಗೆ ತಡೆದು ನಿಧಾನವಾಗಿ ಸಾಗುವಂತೆ ಮಾಡಿದರು. ಸುದ್ದಿ ತಿಳಿದ ಪಿಎಸ್ಐ ರತ್ನಾಕುರಿ ಸಿಬ್ಬಂದಿಗಳಿಗೆ ಕಳುಹಿಸಿಕೊಟ್ಟರು. ನಂತರ ಗೋರಕ್ಷಕ ತಂಡದ ರವಿ ಗೌಳಿ ಬಂದು ಹೋರಿಯನ್ನು ಸಾರ್ವಜನಿಕರ ಸಹಾಯದಿಂದ ರಸ್ತೆಯ ಬದಿಯ ಕಂಬಕ್ಕೆ ಕಟ್ಟಿದರು. ಪಶುಸಂಗೋಪನಾ ಇಲಾಖೆಯ ವೈದ್ಯ ಡಾಕ್ಟರ್ ಗಜಾನನ್ ಹೊಸ್ಮನಿ ಬಂದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಕೊನೆಯಲ್ಲಿ ರೇಬಿಸ್ ರೋಗಕ್ಕೆ ಮದ ಏರಿದ್ದ ಹೋರಿ ಜೊಲ್ಲು ಸುರಿಸುತ್ತಾ ಕೊನೆಯಲ್ಲಿ ಹುಚ್ಚು ನಾಯಿ ಕಚ್ಚಿದರೆ ಮಾನವ ಕೂಡ ಹೀಗೆ ಸಾಯುತ್ತಾನೆ ಎನ್ನುವ ಸಂದೇಶವನ್ನು ಸ್ಥಳೀಯ ಸಂಸ್ಥೆಗಳಿಗೆ ನೀಡುವ ರೀತಿಯಲ್ಲಿ ಕೊನೆ ಉಸಿರೆಳೆಯಿತು. ಹೋರಿ ಒದ್ದಾಡುವುದನ್ನು ನೋಡಿ ಮರುಗಿದ ಜನರು ಈಗಲಾದರೂ ಸ್ಥಳೀಯ ಸಂಸ್ಥೆಗೆ ಬುದ್ಧಿ ಬರಲೆಂದು ಹಿಡಿಶಾಪ ಹಾಕುತ್ತಾ ತಮ್ಮ ದಾರಿಗೆ ತೆರಳಿದರು.
ಸಂಸದ ಅನಂತಕುಮಾರ್ ಹೆಗಡೆಯವರು ಕುಮಟಾದಲ್ಲಿ ನಡೆದ ಬಿಜೆಪಿ ಸಭೆಯೊಂದರಲ್ಲಿ ತಮ್ಮ ಮಾತಿನ ಭರಾಟೆಯಲ್ಲಿ ತಪ್ಪು ಮಾತನಾಡಿ ನಂತರ ತಪ್ಪಿನ ಅರಿವಾದ ನಂತರ ಕೈ ಮುಗಿದ ಸನ್ನಿವೇಶ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡತೊಡಗಿದೆ. ಸಂಸದರು ಮಾತನಾಡುತ್ತಾ, ಗೋಕುಲಾಷ್ಟಮಿ ದಿನವೇ ರಾಹುಲ್ ಗಾಂಧಿಯವರು ಬಾಂಬ್ ಸ್ಫೋಟದಲ್ಲಿ ಹೋಗಿದ್ದು ಎಂದು ಹೇಳಿಕೆ ನೀಡಿದ ನಂತರ ತಪ್ಪಿನ ಅರಿವಾಗಿ ರಾಹುಲ್ ಗಾಂಧಿ ಅಲ್ಲ ರಾಜೀವ್ ಗಾಂಧಿ ಎಂದು ಎರಡು ಕೈ ಮುಗಿದಿದ್ದಾರೆ. ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ.
ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರು. ಅವತ್ತಿನ ದಿನ ಗೋಹತ್ಯೆ ನಿಷೇಧದ ಬಗ್ಗೆ ತುಂಬಾ ದೊಡ್ಡ ಆಂದೋಲನ ನಡೀತು. ಆ ಆಂದೋಲನದಲ್ಲಿ ಸಂತರು ಕೂಡ ಸತ್ರು, ಸಾವಿರಾರು ಸಂತರು ಭಾಗವಹಿಸಿದ್ರು, ಸಾವಿರಾರು ಸಂಖ್ಯೆಯಲ್ಲಿ ಗೋವುಗಳು ಕೂಡ ಭಾಗವಹಿಸಿದ್ವು. ಗೋಲಿಬಾರ್ ಆಯ್ತು, ಹತ್ತಾರು ಮಂದಿ ಸಂತರು ಸತ್ರು. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದಾಗ ಇಂದಿರಾ ಗಾಂಧಿಯ ಸಮ್ಮುಖದಲ್ಲಿ ಇದು ನಡೀತು. ಹತ್ತಾರು ಮಂದಿ ಸಂತರು ಸತ್ರು, ನೂರಾರು ಗೋವುಗಳನ್ನು ಗುಂಡಿಟ್ಟು ಕೊಂದ್ರು. ಅವತ್ತಿನ ದಿನ ಕರಪಾತ್ರಿ ಮಹಾರಾಜ್ ಅಂತ ಒಬ್ಬರಿದ್ದರು ಕಾಶಿಯಲ್ಲಿರ್ತಕ್ಕಂಥವ್ರು, ತುಂಬಾ ದೊಡ್ಡ ತಪಸ್ವಿಗಳು, ಅವರನ್ನ ನಡೆದಾಡುವ ದೇವರು ಅಂತ ಕರೀತಾರೆ. ಡೆಲ್ಲಿ ನಮ್ಮ ಮನೆಗೆ ಆಗಾಗ ಅವರ ಶಿಷ್ಯರು ಬರ್ತಾ ಇರ್ತಾರೆ, ನಮ್ ಪುಣ್ಯ ಅದು. ಕರಪಾತ್ರಿ ಮಹಾರಾಜ್ ಅಂತ ಇದ್ರು. ಅವ್ರು ಹೇಳಿದ್ರು, ಬಹುತೇಕ ನಿಮ್ಗೆಲ್ಲ ಹಿಂದಿ ಅರ್ಥ ಆಗತ್ತೆ ಅಂತ ನಾನು ಭಾವಿಸಿದ್ದೀನಿ. ಅವ್ರು ಹೇಳಿದ್ರು, ಸಂತೋಂ ಕಾ ತೋ ಖೂನ್ ಬಹ ಗಯಾ ಹಮ್ ಮಾಫ್ ಕರ್ ದೇತೆ ಹೈ, संतों का तो खून बह गया हम माफ कर देते हैं, लेकिन जिन्होंने गोवध की है, गोहत्या की है, हम माफ नहीं कर सकते, भगवान भी माफ नहीं कर सकता। ಇಂದಿರಾ ಗಾಂಧಿ ಶಾಪ ಕೊಟ್ಟರು, ತುಮಾರಾ ಕುಲ್ ಗೋಪಾಷ್ಟಮಿ ಕೆ ದಿನ್ ಹಿ ಅಂತ್ ಹೋಗಾ ಅಂತ. ಏರ್ ಕ್ರಾಶ್ ನಲ್ಲಿ ಸಂಜಯ್ ಗಾಂಧಿ ಸತ್ತಿದ್ದು ಗೋಪಾಷ್ಟಮಿ, ಇಂದಿರಾ ಗಾಂಧಿಗೆ ಗುಂಡಿಟ್ಟು ಕೊಂದಿದ್ದು ಗೋಪಾಷ್ಟಮಿ, ರಾಹುಲ್ ಗಾಂಧಿ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸತ್ತಿದ್ದು ಗೋಪಾಷ್ಟಮಿ, ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸತ್ತಿದ್ದು ಗೋಪಾಷ್ಟಮಿ, ರಾಜೀವ್ ಗಾಂಧಿ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ doctor Bhaskar Swadi memorial Lions P U college ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ: ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, Sirsi. Mobile number nine one four eight nine eight four three six seven ಮತ್ತು nine four eight two one eight nine three double five. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ಸಿರ್ಸಿಯಲ್ಲಿ ಪ್ರಥಮ ಬಾರಿಗೆ ನಡೆದ ವೇದ ಶೋಭಾಯಾತ್ರೆ ಸಂಪೂರ್ಣವಾಗಿ ಯಶಸ್ವಿಗೊಂಡಿದೆ. ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಿದ್ದ ಸ್ವರ್ಣವಲ್ಲಿಯ ಶ್ರೀಗಳು ಶ್ರೀ ಅಭಿನವ ಶಂಕರ ಭಾರತಿ ಮಹಾಸ್ವಾಮಿಗಳು, ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮಿಗಳು ತ್ರಿವಳಿ ಸಂಗಮವಾಗಿ ಮಾರಿಕಾಂಬೆ ದೇವಿಗೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ಶೋಭಾಯಾತ್ರೆಯು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುವ ಮೂಲಕ ಯೋಗ ಭವನಕ್ಕೆ ತೆರಳಿತ್ತು. ಶ್ರೀಗಳು ಮತ್ತು ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸೇರಿದಂತೆ ಸಾವಿರಾರು ಜನರು ಪಾದಯಾತ್ರೆ ಮೂಲಕ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಶೋಭಾಯಾತ್ರೆಯಲ್ಲಿ ರಾಮನಾಮ ಜಪ ಎಲ್ಲೆಡೆ ಮೊಳಗತೊಡಗಿತ್ತು. ತಿಂಗಳ ಹಿಂದೆ ಸಿರ್ಸಿ ತಾಲೂಕಿನ ಶಾಲ್ಮಲಾ ನದಿಯ ಭೂತನಗುಂಡಿಯಲ್ಲಿ ಆಕಸ್ಮಿಕವಾಗಿ ಮುಳುಗಿ ಮೃತಪಟ್ಟಿದ್ದ ಒಂದೇ ಕುಟುಂಬದ ಐವರ ಶವವನ್ನು ತಮ್ಮ ಜೀವದ ಹಂಗನ್ನು ತೊರೆದು ಮೇಲಕ್ಕೆತ್ತಿದ ಗೋಪಾಲಗೌಡ ನೇತೃತ್ವದ ಗೋಪಾಲಗೌಡ ಇವರ ಲೈಫ್ ಗಾರ್ಡ್ ತಂಡಕ್ಕೆ ರೆಹಮಾನಿಯಾ ಹಾಲ್ನಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ತಂಡದ ಪರವಾಗಿ ಗೋಪಾಲ್ ಅವರಿಗೆ ನಗರಸಭೆಯ ಸದಸ್ಯ ಖಾದರ್ ಅನ್ವಟಿ ನೇತೃತ್ವದಲ್ಲಿ ಸನ್ಮಾನಿಸಲಾಯಿತು. ನಂತರ ಗೋಪಾಲ್ ಗೌಡ ಅವರ ಹೊಸ ಲೈಫ್ ಗಾರ್ಡ್ ತಂಡದ ಉದ್ಘಾಟನೆಯನ್ನು ಸಿಪಿಐ ರಾಮಚಂದ್ರ ನಾಯಕ್ ಮಾರಿಕಾಂಬಾ ದೇವಸ್ಥಾನದ ಎದುರು ಉದ್ಘಾಟಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ನಾಗಪ್ಪ ಬಿ ಹಾಜರಿದ್ದರು.
ಹಾಲಿ ಶಿವಮೊಗ್ಗ ಧರ್ಮ ಪ್ರಾಂತ್ಯದಲ್ಲಿ ಪ್ಲಾಸ್ಟರ್ ಸೆಂಟರ್ನಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿರುವ ರೆವರೆಂಡ್ ಫಾದರ್ ಡುಮಿಂಗ್ ಡೈಸ್ ಇವರನ್ನು ಕಾರವಾರ ಧರ್ಮ ಪ್ರಾಂತ್ಯದ ಹೊಸ ಬಿಷಪ್ ಆಗಿ ನೇಮಕಗೊಂಡಿರುತ್ತಾರೆ. ಜಗದ್ಗುರು ಪೋಪ್ ಫ್ರಾನ್ಸಿಸ್ ಇವರು ರೋಮ್ನಿಂದ ಭಾರತೀಯ ಸ್ಥಳೀಯ ಸಮಯ ನಾಲ್ಕು ಮೂವತ್ತಕ್ಕೆ ಸರಿಯಾಗಿ ನೇಮಕ ಮಾಡಲಾಗಿದೆ. ಇದು ಕಾರವಾರ ಧರ್ಮ ಪ್ರಾಂತ್ಯದ ಕ್ರೈಸ್ತ ಸಮುದಾಯಕ್ಕೆ ತುಂಬಾ ಸಂತೋಷದ ಗಳಿಗೆಯಾಗಿದೆ ಎಂದು ತಿಳಿಸಲಾಗಿದೆ.
His Holiness Pope Francis has appointed Reverend Duming Dias of the clergy of the clergy of Shimoga Diocese, presently Director of Diocesan Pastoral Center in Shimoga, as Bishop of Karwar. This provision will be made public in Rome on Saturday, thirteenth January two thousand twenty-four at noon, corresponding to forty, sixteen thirty hours Indian Standard Time. Until then, this news is to be maintained under the seal of Pontifical Secret. Let us entrust to the intercession of the Virgin Mary the Episcopal ministry of the new Bishop of Karwar. With fraternal regards and best wishes, I remain yours sincerely in Christ, Archbishop Leopoldo Girelli.
ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಅಂಗವಾಗಿ ಸಿರ್ಸಿಯಲ್ಲಿ ಪೊಲೀಸರು ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನ ಹಾಗೂ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ಮನೆ ಮನೆಗೆ ತೆರಳಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯವರದೊಂದು ವಿಶಿಷ್ಟ ಪ್ರಯೋಗವಾಗಿದೆ.
ಅದನ್ನ ತಡೆಗಟ್ಟಲಿಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಘಟನೆ ನಡೆಯೋದಕ್ಕಿಂತ ಮೊದಲು ಅದನ್ನ ತಡೀಲಿಕ್ಕೆ ಪ್ರಯತ್ನ ಮಾಡೋದು ಮತ್ತು ಸಾರ್ವಜನಿಕರಲ್ಲಿ ತಿಳುವಳಿಕೆ ಮೂಡಿಸೋದ್ರಿಂದ ಅಪಘಾತಗಳನ್ನ ಕಡಿಮೆ ಮಾಡೋದು ನಮ್ಮ ಉದ್ದೇಶ. ಈಗ ಬೆಳಿಗ್ಗೆ ಒಂದು ಕಾರ್ಯಕ್ರಮ ಆಯಿತು ನಮ್ಮ ಪಂಡಿತ್ ಹಾಸ್ಪಿಟಲ್ ಪಕ್ಕದಲ್ಲಿ ನಮ್ಮ ಚರ್ಚ್ನಲ್ಲಿ. ಸುಮಾರು ಹನ್ನೆರಡು ಜನ ಬೆನ್ನು ಹುರಿ ಸಮಸ್ಯೆ ಇರೋರು ಜಾಥಾ ಮಾಡ್ತಾ ಇದ್ದಾರೆ. ಅವರು ಹುಟ್ಟಿನಿಂದ ಯಾರು ಅಂಗವಿಕಲರಲ್ಲ, ಹುಟ್ಟುವಾಗ ಸರಿಯಾಗಿದ್ದು ಆ ನಂತರ ಅಪಘಾತದಲ್ಲಿ ಮರದಿಂದ ಬಿದ್ದು ಆ ಥರ ವಿವಿಧ ಕಾರಣಗಳಿಂದಾಗಿ ಇವತ್ತು ವೀಲ್ ಚೇರಲ್ಲಿ ಇದ್ದಾರೆ ಅವರು. ಈಗ ನಾವು ಅವ್ರಿಗೆ ಏನು ಮಾಡೋಕ್ಕೆ ಆಗೋದಿಲ್ಲ. ಅವ್ರ ವೀಲ್ ಚೇರಲ್ಲೇ ಅವ್ರು ಏನೇ ಎಕ್ಸರ್ಸೈಸ್ ಮಾಡಬೇಕು, ಊಟ ಮಾಡಬೇಕು, ಆ ಒಂದು ಪರಿಸ್ಥಿತಿ ಇದೆ.
ರಾಷ್ಟ್ರೀಯ ಸುರೇಶ್ ರಘುನಾಥ ಆಚಾರ್ಯ ಬೀಳಗಿ ಮತ್ತು ಶ್ರೀಮತಿ ಸುಮಾ ಸುರೇಶ್ ಆಚಾರ್ಯ ಇವರ ಜ್ಯೇಷ್ಠ ಪುತ್ರಿ ಕುಮಾರಿ ಸೂಕ್ಷ್ಮ ಸುರೇಶ್ ಆಚಾರ್ಯ ಇವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ನಡೆದ ಸಿಎ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಸಿದ್ದಾಪುರದ ಪ್ರಶಾಂತಿ ಗುರುಕುಲದ ವಿದ್ಯಾಕೇಂದ್ರದಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣ ಪಡೆದಿರುವ ಇವರು ಹೆಚ್ಚಿನ ಶಿಕ್ಷಣವನ್ನು ಆಳ್ವಾಸ್ ಮೂಡಬಿದಿರೆ ಮತ್ತು ತ್ರಿಷಾ ಕಾಲೇಜ್ ಉಡುಪಿಯಲ್ಲಿ ಪಡೆದು ತಮ್ಮ ತರಬೇತಿಯನ್ನು ಮಂಗಳೂರಿನ ಪ್ರಸಿದ್ಧ ಚಾರ್ಟೆಡ್ ಅಕೌಂಟೆಂಟ್ ಅವಿನಾಶ್ ಶಾನ್ಭೋಗ್ ಮತ್ತು ಬಾಲಕೃಷ್ಣ ಶಾನ್ಭೋಗ್ ಇವರಲ್ಲಿ ಪಡೆದಿರುತ್ತಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.